ಎಲ್ಲರಿಗೂ ಎಪ್ಪತ್ತಾರನೇ ಗಣರಾಜ್ಯದ ಶುಭಾಶಯವನ್ನು ಕೊಡುತ್ತಾ, ಇವತ್ತು ಇಬ್ರಾಹಿಂಪುರಲ್ಲಿ ಶ್ರೀ ಸಾಯಿ ಮಂದಿರ ಜಾತ್ರಾ ಮಹೋತ್ಸವ. ಈ ಮಹೋತ್ಸವದ ಅಂಗವಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಪೂಜಾರಿಗೆ ನಮಸ್ಕರಿಸುತ್ತಾ ಮತ್ತು ಎಲ್ಲ ಗಣ್ಯರಿಗೆ ವೇದಿಕೆ ಮೇಲೆ ಮತ್ತು ವೇದಿಕೆ ಮುಂಭಾಗದವರಿಗೆ ನಮಸ್ಕರಿಸುತ್ತಾ, ಇವತ್ತು ನಮ್ಮ ಮಹಾರಾಜ್ ದಿಗ್ಗಿ ಅವರಿಗೆ ಎಷ್ಟು ಹೊಗಳಿದ್ರು ಏನು, ಯಾಕಂದ್ರೆ ಇವತ್ತು ಈ ಒಂದು ನಮ್ಮ ಇಬ್ರಾಹಿಂಪುರ್ ಗ್ರಾಮದಲ್ಲಿ ಒಂದು ಶಿರಡಿ ಸಾಯಿಬಾಬನಂದೇ, ಶಿರಡಿಯಲ್ಲಿರುವ ಒಂದು ಸಾಯಿಬಾಬನನ್ನು ಇಬ್ರಾಹಿಂಪುರ್ ಗ್ರಾಮದಲ್ಲಿ ಏನು ತಂದು ಕೂಡಿಸಿದ್ದಾರೆ, ಇದು ನಮ್ಮ ನಿಮ್ಮೆಲ್ಲರ ಒಂದು ದೊಡ್ಡ ಸುದೈವ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸ್ತೇನೆ. ಇವತ್ತು ನಮ್ಮ ಹತ್ರ ಎಷ್ಟೋ ಆಸ್ತಿ ಇರ್ಬೋದು, ಏನೇ ಇರ್ಬೋದು, ನಾವು ನಮ್ಮ ಸ್ವಂತಗೋಸ್ಕರ ನಾವು ಮಾಡ್ತೀವಿ. ಇವತ್ತು ಮಹಾರಾಜ್ ದಿಗ್ಗಿ ಅವರು ಸಮಾಜಗೋಸ್ಕರ, ಸಮಾಜದ ಸುಧಾರಣೆಗೋಸ್ಕರ ಏನೋ ಒಂದು ಕಾರ್ಯ ಮಾಡ್ತಾ ಇದ್ದಾರೆ. ಇವತ್ತು ಶಿರಡಿ ಸಾಯಿಬಾಬನ ಮಂದಿರವನ್ನೇ ಇಲ್ಲಿ ಮಾಡಿ ನಮ್ಮೆಲ್ಲರಿಗೆ ಶಿರಡಿಗೆ ಹೋಗೋ ಬದಲು ಇಲ್ಲೇ ಒಂದು ದರ್ಶನ ಕೊಡಿಸುವಂತ ಒಂದು ಕಾರ್ಯ ಮಾಡಿದ್ದು, ಇದು ನಿಜವಾಗ್ಲೂ ಒಂದು ಮೆಚ್ಚುವಂತ ಕಾರ್ಯ. ತಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಹೆಸರೇ ಮಹಾರಾಜ. ಇವಾಗ ತಾನೇ ದರ್ಶನಾಪುರ್ ಸಾಹೇಬ್ರು ಹೇಳಿದ್ರು, ಮಹಾರಾಜದಂಗೆ ಹೆಸರು ಇಟ್ಟಿದ್ದಾನೆ, ಮಹಾರಾಜನಂಗಿಲ್ಲ, ಸಮಾಜ ಸೇವೆ ಮಾಡ್ಕೊಂತ ಬರ್ತಾ ಇದ್ದಾನೆ. ನಿಜವಾಗ್ಲೂ ಮಹಾರಾಜ್ಗೆ ಶಿರಡಿ ಸಾಯಿಬಾಬನ ಆಶೀರ್ವಾದ, ನಿಮ್ಮ ನಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ. ಇನ್ನೂ ಅನೇಕ ಸಮಾಜ ಸೇವೆ ಕಾರ್ಯಕ್ರಮದಲ್ಲಿ ಅವರಿಗೆ ದೇವರು ಆಶೀರ್ವಾದ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನನ್ನನ್ನು ಈ ವೇದಿಕೆ ಮೇಲೆ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತ ಎಲ್ಲ ಮಹಾರಾಜ್ ದಿಗ್ಗಿ ಅವರ ಪರಿವಾರ ಮತ್ತು ಅವರ ಕುಟುಂಬದವರಿಗೆ ನನ್ನ ಧನ್ಯವಾದಗಳನ್ನು ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ.